ನೀನು ಯಾವ್ದು ಎತ್ಕೊಂಡೆ? ಅಲ್ಲಿ ಎತ್ಕೊಳಂಗಿಲ್ಲ. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Bhavani Rachan. Welcome back to my YouTube channel. So ಇವತ್ತು ಸ್ಯಾಟರ್ಡೇ ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ಇವತ್ತಿನ ದಿನ ಹೇಗಿರುತ್ತೆ ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಆ್ಯಂಡ್ ಈಗ ಬೆಳಗ್ಗೆನೇ ವ್ಲಾಗ್ನ ಶುರು ಮಾಡಿದ್ದೀನಿ. ಟೈಮ್ ಈಗ ಏಳುವರೆ ಆಗಿದೆ. ನಿಮಗೆ ಬ್ಯಾಕ್ಗ್ರೌಂಡಲ್ಲಿ ಸಾಂಗ್ ಕೇಳ್ತಾ ಇರ್ಬೋದು, ಅಪ್ಪು ಸಾಂಗ್. ಸೊ ಪ್ರತಿದಿನ ಈ ಒಂದು ಸಮ್ಮರ್ ಹಾಲಿಡೇಸಲ್ಲಿ ವರ್ಕೌಟ್ ಮಾಡಿ ಸ್ವಲ್ಪ ಹೊಟ್ಟೆ ಕರಗಿಸೋಣ ಅಂತ ಹೇಳ್ಬಿಟ್ಟು ಎಲ್ಲ ವರ್ಕೌಟ್ಸ್ ಆ್ಯಂಡ್ ಎಕ್ಸಸೈಸ್ ವಾಕ್ ಎಲ್ಲನೂ ಮಾಡ್ತಾ ಇದ್ದೀನಿ. ಎಫೆಕ್ಟಿವ್ ಆಗಿ ರಿಸಲ್ಟ್ ಬಂದ ಮೇಲೆ ಏನೆಲ್ಲ ಮಾಡಿದೆ ಅನ್ನೋದನ್ನು ಶೇರ್ ಮಾಡ್ತೀನಿ. ಬಟ್ ಆಸ್ ಆಫ್ ನಾವು ಏನು ಗೊತ್ತಾ, ವಿಡಿಯೋ ಮಾಡಿಕೊಂಡು ನಾವು ವರ್ಕೌಟ್ ಮಾಡ್ತಾಯಿದ್ರೆ ಡೆಫಿನೆಟ್ಲಿ ಅದ್ರ ಬಗ್ಗೆ ಕಾನ್ಸಂಟ್ರೇಟ್ ಮಾಡೋದಕ್ಕೆ ಆಗೋದಿಲ್ಲ, ಅದು ನನ್ನ ಅನಿಸಿಕೆ. ಸೊ ಹಾಗಾಗಿ ನಾನು ಯಾವುದೇ ರೀತಿ ವರ್ಕೌಟ್ ಆಗಲಿ ಆ್ಯಸ್ ಪರ್ ಏನು ಡಯಟ್ ಮಾಡ್ತಾ ಇದ್ದೀನಿ ಅದನ್ನ ಶೇರ್ ಮಾಡ್ತಿಲ್ಲ. ಬಟ್ ಇದೆಲ್ಲ ಕರೆಕ್ಟಾಗಿ ವರ್ಕೌಟ್ ಆದಮೇಲೆ ಡೆಫಿನೆಟ್ಲಿ ಯಾವ ರೀತಿ ಏನು ಅನ್ನೋದನ್ನ ಎಲ್ಲನೂ ನಾನು ಆದಷ್ಟು ಬೇಗ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಅಂತ ಹೇಳ್ತಾ ಇವತ್ತು ನಮ್ಮ ವ್ಲಾಗನ್ನು ಶುರು ಮಾಡಿದ್ದೀನಿ. Let's start the vlog. And actually ನಮ್ಮ ಸೊಸೈಟಿಲೇ ಒಂದು ಹಾಫ್ ಅನ್ ಅವರ್ ವಾಕ್ ಮಾಡಿ ಎಕ್ಸಸೈಸ್ ಮಾಡಿ ಒಂದು ಫಾರ್ಟಿ ಮಿನಿಟ್ಸ್ ಸ್ವೆಟಿಂಗ್ ಕಾಣಿಸ್ತಾ ಇದೆಯಾ ಸ್ವಲ್ಪ ಸ್ವಲ್ಪ. ಆಲ್ರೆಡಿ ಮಕ್ಕಳೆಲ್ಲ ಎದ್ದಿದ್ದಾರೆ, ಕೆಳಗಡೆ ಇದ್ದಾರೆ. ಆ್ಯಂಡ್ ಇವತ್ತು ಒಂದಷ್ಟು ಪ್ಲ್ಯಾನ್ಸ್ ಇದೆ. ಅಮ್ಮನ ಮನೆಗೆ ಹೋಗಬೇಕು, ಹಾಗೆ ಸಲೂನ್ಗೆ ಹೋಗಬೇಕು, ಥ್ರೆಡಿಂಗ್ ವ್ಯಾಕ್ಸಿಂಗ್ ಎಲ್ಲ ಅಂತ. ನೋಡೋಣ ಇವತ್ತಿನ ದಿನ ಹೇಗಿರುತ್ತೆ ಅಂತ. ಹೋಪ್ ನಿಮ್ಗೆ ಇಷ್ಟವಾಗುತ್ತೆ. So let's start the vlog. ಸಾಮಾನ್ಯವಾಗಿ ಈಗ ವೆಯ್ಟ್ ಲಾಸಲ್ಲಿ ಇರೋರೆಲ್ಲ ಏನು ಮಾಡ್ತಾರೆ, ಬೆಳಗ್ಗೆ ಎದ್ದಿದ ತಕ್ಷಣ ವೆಯ್ಟ್ ಚೆಕ್ ಮಾಡ್ತಾರಲ್ವಾ. ಸೊ ನಾವು ನಮ್ಮ ಒಂದು ಪ್ರಾಪರ್ ರುಟೀನಲ್ಲಿ ಕರೆಕ್ಟಾಗಿದ್ದೀವಾ ಅಂತ. ಬಟ್ ನಾನು ನಿಮ್ಗೆ ಈಗ ಹೇಳಬೇಕಾದ್ರೆ ನಿಮ್ಗೆ ಅದು ಕಾಮಿಡಿ ಅನಿಸ್ಬೋದು, ಬಟ್ ನಾನೀಗ ಅದೇ ಪ್ರೆಸೆಂಟ್ ಫಾಲೋ ಮಾಡ್ತಾ ಇರೋದು. ಈಗ ನಾವು ನೋಡಿದ್ರಲ್ವಾ, ಯೆಲ್ಲೋ ಕಲರ್ ಟಿ ಶರ್ಟ್ ಹಾಗೆ ಆ್ಯಂಕಲ್ ಲೆಂತ್ ಪ್ಯಾಂಟ್. ಸೊ ಈ ರೀತಿ ಈ ರೀತಿದು ಇನ್ನೊಂದು ಸೆಟ್ ಇದೆ ಆಯಿತಾ. ಸೊ ಇದು ನನಗೆ ತುಂಬಾ ಟೈಟ್ ಇದೆ. ಸೊ ಅದನ್ನು ನಾನೀಗ ಪರ್ಫೆಕ್ಟ್ ಆ್ಯಂಡ್ ಅದು ನನಗೆ ಒಂದು ಸ್ವಲ್ಪ ಲೂಸಾಗಿ ಬಟ್ಟೆ ಆಗೋ ತನಕನೂ ನಾನೀಗ ನನ್ನ ಒಂದು ವರ್ಕೌಟ್ ಹಾಗೆ ಎಕ್ಸಸೈಸ್ ಮಾಡ್ತಿರುವಂಥದ್ದು. ಸೊ ಆಲ್ಮೋಸ್ಟ್ ಒಂದು ವಾರನೇ ಆಯಿತು ಅಂತ ಅಂದ್ಕೊಳ್ಳಿ ನಾನೀಗ ಎಲ್ಲನೂ ಶುರು ಮಾಡಿ. ಬಟ್ ನಂಗೆ ಪ್ರತಿದಿನ ಈಗ ಏನೆಲ್ಲ ಬಿಗ್ ರಿಸಲ್ಟ್ ಸಿಗ್ತದೆ ಅಂತಲ್ಲ, ಬಟ್ ಅದು ಒಂದು ರೀತಿ ನಂಗೆ ಕಾನ್ಫಿಡೆಂಟ್, ಅದೇ ಡ್ರೆಸ್ ನನಗೀಗ ಪರ್ಫೆಕ್ಟಾಗಿ ನನಗೆಲ್ಲ ರುಟೀನ್ ಮಾಡ್ತಿರೋದು ಪರ್ಫೆಕ್ಟಾಗಿ ಸೂಟ್ ಆಗ್ತಿದೆಯಾ ಅಂತ ನೋಡೋಣ ಅಂತ. ಸೊ ಯಾ, ಇನ್ನು ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಅಂತೂ ತುಂಬಾ ಬೇರೆ ಆಗಿದೆ. ಎಷ್ಟೊಂದೆಲ್ಲ ಅಂತ ಹೇಳಿದ್ರೆ, ಅಂದರೆ ನನಗೆ ಏನು ಮಾಡ್ಕೋತೀನೋ ಅದನ್ನೇ ಮಕ್ಳಿಗೆ ಕೊಡಲ್ಲ. ಈವನ್ ಫ್ರಮ್ ಮಾರ್ನಿಂಗ್ ಬ್ರೇಕ್ಫಾಸ್ಟಿಂದ ಹಿಡಿದು ಲಂಚ್ ಡಿನ್ನರ್ ಎಲ್ಲನೂ ಅವ್ರಿಗೂ ಸಪ್ರೇಟ್ ನನಗೆ ಸಪ್ರೇಟ್ ಮಾಡ್ತೀನಿ. ಆ್ಯಂಡ್ ಈ ವೆಯ್ಟ್ ಲಾಸ್ ಅಂತ ಬಂದಾಗ ನಾವು ಎಷ್ಟು ನಿಮಿಷ ರೆಸ್ಟ್ ಮಾಡ್ತೀವೋ ಅದಕ್ಕಿಂತ ಡಬ್ಬಲ್ಲಷ್ಟು ವರ್ಕ್ ಮಾಡಬೇಕು ಅಂತ ಹೇಳ್ತಾರೆ. ನನಗಂತೂ ಮನೆ ಕ್ಲೀನಿಂಗ್ ಕುಕ್ಕಿಂಗ್ ಇದೇನೇ ದೊಡ್ಡ ವರ್ಕೌಟ್ ಆಗಿಬಿಡುತ್ತೆ. ಹಾಗಾಗಿ ಈಗ ಎಕ್ಸಸೈಸ್ ಆ್ಯಂಡ್ ವಾಕ್ ಎಲ್ಲನೂ ಸ್ವಲ್ಪ ಬ್ಯಾಲೆನ್ಸ್ಡ್ ಆಗಿ ಮಾಡ್ಕೋತಾ ಇದ್ದೀನಿ. ಇನ್ನು ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಮಕ್ಕಳಿಗೆ ಹಾಗೆ ಹಸ್ಬೆಂಡ್ಗೆಲ್ಲನೂ ಅನ್ನನೂ ರಸಮೇ ಮಾಡ್ತಾ ಇದ್ದೀನಿ. Because ನಾವು ಸಂಜೆ ಅಮ್ಮನ ಮನೆಗೆ ಟ್ರಾವೆಲ್ ಮಾಡ್ತಿರೋದ್ರಿಂದ ಮಧ್ಯಾಹ್ನದವರೆಗೂ ಅನ್ನ ರಸಮ್ ಮಾಡಿದ್ರೆ ತಿನ್ಕೊತಾರೆ ಅಂತ ಹೇಳಿಬಿಟ್ಟು ಒನ್ ಆ್ಯಂಡ್ ಹಾಫ್ ಗ್ಲಾಸ್ ಅಷ್ಟು ಅಕ್ಕಿ ಹಾಕಿ ಅನ್ನ ಮಾಡಿ ರಸಮನ್ನ ಮಾಡ್ತಾಯಿದ್ದೀನಿ. ಹಾಗೆ ನನಗೀಗ ಇಲ್ಲಿ ರವಾ ದೋಸೆನ ಮಾಡ್ಕೋತಾ ಇದ್ದೀನಿ. ವೆಯ್ಟ್ ಲಾಸ್ ಮಾಡೋರ್ಗಂತೂ ಈ ರೀತಿ ಮಿನಿಮಮ್ ಆಗಿ ಮಾರ್ನಿಂಗ್ ಟೈಮ್ ಇಂಟೇಕ್ ತೊಗೊಳೋದ್ರಿಂದ ತುಂಬ ಈಸಿ ಆಗುತ್ತೆ. ಬಟ್ ನನ್ನ ವಿಷಯದಲ್ಲಿ ಬಂದಾಗ ನನಗಂತೂ ಮಾರ್ನಿಂಗೇ ಸ್ವಲ್ಪ ಜಾಸ್ತಿ ತಿಂತೀನಿ ನಾನು, ಮಧ್ಯಾಹ್ನ ಸ್ವಲ್ಪ ತಿಂತೀನಿ, ಹಾಗೆ ಸಂಜೆ ಸ್ವಲ್ಪ, ಹಾಗೆ ನೈಟ್ ಸ್ವಲ್ಪ, ಈ ರೀತಿ ಸ್ವಲ್ಪ ಸ್ವಲ್ಪನೇ ತಿಂತೀನಿ. ಯಾಕಂತಂದರೆ ನನಗೆ ಈಗ ಫೀಡಿಂಗ್ ಮಾಡಿಸ್ತಿರೋದ್ರಿಂದ ಬುಡ್ಡುಗೆ ಅದು ಒಂದು ರೀತಿ, ಮತ್ತು ಮನೆ ಕೆಲಸ ಎಲ್ಲ ನಾನೊಬ್ಬಳೇ ನೋಡ್ಕೊಳ್ಳೋದ್ರಿಂದ ಮಾರ್ನಿಂಗ್ ಟೈಮ್ ಒಂದು ಸ್ವಲ್ಪ ನನಗೆ ಜಾಸ್ತಿನೇ ತಿನ್ನಬೇಕಾಗುತ್ತೆ. ಹಾಗಾಗಿ ಈಗ ರವಾ ದೋಸೆನ ಮಾಡ್ಕೋತಾ ಇದ್ದೀನಿ. ಅದರಲ್ಲೂ ತ್ರೀಯಿಂದ ಫೋರ್ ತಿನ್ಕೋತೀನಿ. ಹೇಗೆ ಮಾಡೋದು ಅನ್ನೋ ತೋರಿಸ್ತೀನಿ ಬನ್ನಿ. ಈಗ ಒಂದು ಕಪ್ಪಷ್ಟು ರವಾನ ತೊಗೊಂಡಿದ್ದೀನಿ, ಅಂದರೆ ರೋಸ್ಟೆಡ್ ರವಾನೆ. ಅದನ್ನು ನಾನು ಒಂದು ಹತ್ತು ನಿಮಿಷ ಆಗಿ ನೀರಲ್ಲಿ ನೆನೆಸಿಟ್ಟಿದ್ದೀನಿ. ಅದಕ್ಕೆ ನಾನೀಗ ಕ್ಯಾರೆಟ್, ಬೀನ್ಸ್, ಸಾರಿ ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಹಾಗೆ ಚಿಲ್ಲಿನ ತೊಗೊಂಡಿದ್ದೀನಿ. ಇನ್ನು ಬೇಕಾದರೆ ನೀವು ಕ್ಯಾರೆಟ್ ಬೀನ್ಸು ಕೂಡ ತೊಗೊಬೋದು. ಸಣ್ಣ ಯಾರು ಮಮ್ಮಿ ಹುಡುಕ್ತಾ ಇರೋದು? ಬುಡ್ಡು, ನಿನಗೆ ಹಾಲಿಡೇ ಕೊಟ್ಟಿರೋದು, ಅಣ್ಣಗೆ ಹಾಲಿಡೇ ಕೊಟ್ಟಿರೋದು, ಸಮ್ಮರ್ ಹಾಲಿಡೇ. ಹಾಂ, ಏನಕ್ಕೆ ಇಷ್ಟು ಬೇಗ ಎದ್ದೊಳೋದು ನೀನು? ಬಾ, ಕಮ್, ಹೋಗಿ ಕೂತ್ಕೋ, ಗೋ. ಮಮ್ಮಿ ಮಾತು ಕೇಳ್ತೀಯಲ್ಲ ನೀನು? Very good. ಲಡ್ಡು, ಒಂಚೂರು ಹೆಲ್ಪ್ ಮಾಡೋ ಅಮ್ಮಗೆ. ಎಲ್ಲ ಪಿಲ್ಲೋಸ್ ಎಲ್ಲ ಎತ್ತಿ ಎಲ್ಲ ರೂಮಲ್ಲಿ ಇಟ್ಬಿಟ್ಟು ಈ ಸೆಕ್ಷನ್ ಪೂರ್ತಿ ಕ್ಲೀನ್ ಮಾಡಮ್ಮ ಪ್ಲೀಸ್. ಈಗ ಸ್ವಲ್ಪ ಉಪ್ಪನ್ನು ಹಾಕಿ ನಾನು ಕಟ್ ಮಾಡಿಟ್ಕೊಂಡಿರುವಂತಹ ಎಲ್ಲ ಪದಾರ್ಥನ ಹಾಕಿ ಸ್ವಲ್ಪ ನೀರನ್ನು ಹಾಕಿ ಮಿಕ್ಸ್ ಮಾಡಿ ಹತ್ತು ನಿಮಿಷ ಬಿಟ್ಟು ಆಮೇಲೆ ರವೆ ದೋಸೆನ ಮಾಡ್ತೀನಿ. ಯೂಶ್ವಲಿ ಎಲ್ರಿಗೂ ಈ ಒಂದು ದೋಸೆ ಮಾಡಬೇಕಾದ್ರೆ ತುಂಬ ಚೆನ್ನಾಗಿ ಬರೋದಕ್ಕಿಂತ ಕೆಟ್ಟೋಗಿರೋದೇ ಜಾಸ್ತಿ. ಯಾಕಂದರೆ ಸೆಂಟ್ರಲ್ಲಿ ಎತ್ತಬೇಕಾದ್ರೆ ಅರ್ಧ ಅಂದರೆ ಕಿತ್ತೋಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ನಾನು ಯಾವ ರೀತಿ ಮಾಡ್ತೀನಿ ಅಂತ ಹೇಳಿದ್ರೆ, ತವಾ ಮೇಲೆ ಸ್ವಲ್ಪ ನೀರು ಹಾಕಿ ಆಮೇಲೆ ಸ್ವಲ್ಪ ಎಣ್ಣೆನ ರಬ್ ಮಾಡಿ ಆಮೇಲೆ ಮತ್ತೆ ಸ್ವಲ್ಪ ನೀರನ್ನು ಹಾಕಿ ಆಮೇಲೆ ಈ ದೋಸೆ ಬಿಟ್ಟರೆ ಚೆನ್ನಾಗಿ ರೋಸ್ಟ್ ಆಗೋವರೆಗೂ ಬಿಡಬೇಕು. ಅದಾದಮೇಲೆ ನೀವು ಸೈಡ್ ಬೈ ಸೈಡ್ ರೋಸ್ಟ್ ಮಾಡಿಕೊಂಡ್ರೆ ಪರ್ಫೆಕ್ಟಾಗಿ ಬರುತ್ತೆ. ಇದಕ್ಕೆ ನಾನು ಯಾವುದೇ ರೀತಿ ಸೈಡ್ ಡಿಶ್ ಮಾಡ್ಕೋತಾ ಇಲ್ಲ, ಹಾಗೆ ಪ್ಲೇನಾಗಿ ತಿಂದ್ರೇ ತುಂಬ ಚೆನ್ನಾಗಿರುತ್ತೆ. ಈವನ್ ಹೇಳಬೇಕಂದ್ರೆ ಬ್ರೇಕ್ಫಾಸ್ಟ್ಗೆ ಆದರೂ ಅನ್ನ ರಸಂ ಜೊತೆಗೆ ಈ ಒಂದು ರವಾ ದೋಸೆ ಕೂಡ ತಿಂದರು ತುಂಬ ಇಷ್ಟಪಟ್ಟರು. ಸೊ ನಾನಂತೂ ಮಿನಿಮಮ್ ಆಗಿಯೇ ಅಂದರೆ ಮಿನಿಮಮ್ ಆಗಿಯೇ ಅಂದರೆ ಅನ್ನ ತಿನ್ನೋದಿಲ್ಲ, ಮಾಡೋ ಬ್ರೇಕ್ಫಾಸ್ಟೇ ಲೈಕ್ ಏನು ಇದು ಅವಲಕ್ಕಿ ಉಪ್ಪಿಟ್ಟಾಗಿರ್ಬೋದು, ಹಾಗೆ ನಾರ್ಮಲ್ ರವಾ ಉಪ್ಪಿಟ್ಟಾಗಿರ್ಬೋದು, ಈ ರೀತಿ ದೋಸೆ ಎಲ್ಲ ಆದಾಗ ಸ್ವಲ್ಪ ಕ್ವಾಂಟಿಟಿ ಜಾಸ್ತಿನೇ ತಿಂತೀನಿ ನಾನು.
ನೋಡ್ತಾ ಇದ್ದೀರಲ್ವ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನನಗಂತೂ ಇದು ಫಸ್ಟ್ ಟೈಮ್ ಅಲ್ಲ, ಮಾಡಿದ್ದೀನಿ ನಾನು, ಬಟ್ ಒಂದೊಂದ್ಸಲಿ ಕೆಟ್ಟೋಗಿರೋ ಚಾನ್ಸಸ್ಸು ಇದೆ. ಸೊ ಈ ಟೈಮ್ ಅಂತೂ ಪರ್ಫೆಕ್ಟಾಗಿ ಬಂದಿತ್ತು. ಹಾಗೆ ನನ್ನ ಒಂದು ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಇಂಟೇಕ್ ಯಾವಾಗಲೂ ಏಯ್ಟ್ ತರ್ಟಿ ಒಳಗಡೆನೆ ಮುಗಿದೋಗುತ್ತೆ. ಹಾಗೆ ಮಕ್ಕಳಿಗೂ ಸಹ ಒಂದು ವಾರದಿಂದ ಇದೇ ಪ್ರಾಕ್ಟೀಸ್ ಆಗಿದೆ ನಮ್ಮ ಮನೇಲಿ. ಬಿಡು, ಹೆಂಗೆ ಮಮ್ಮಿ ನೇಲ್ಸ್ ಕಟ್ ಮಾಡಿಸ್ಕೊಂಡೆ ತೋರಿಸು. ನೋವಾಯ್ತಾ ನಿಂಗೆ? ಇಲ್ಲ ತಾನೆ? ನೋ ನೋವಾಗಿಲ್ಲ ತಾನೆ? ಅಣ್ಣ ನೋಡು ಅಳ್ತಾನೆ ನೇಲ್ಸ್ ಕಟ್ ಮಾಡಿಸ್ಕೊಂಡಿದ್ದಕ್ಕೆ ಮಮ್ಮಿ ಹತ್ರ. ಕಣ್ಣೋರ್ಸು ಅಣ್ಣಗ, ಕಣ್ಣೋರ್ಸು. ಅಯ್ಯೋ ನೀನಲ್ಲ, ನೀನಲ್ಲ ಅಣ್ಣಗೊರ್ಸು. ಅಯ್ಯೋ ಅಯ್ಯೋ. ಮತ್ತು ಈಗ ಈವ್ನಿಂಗ್ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಮಧ್ಯದಲ್ಲಿ ತುಂಬ ಬಿಸಿಲಿದ್ದಿದ್ದರಿಂದ ಮಕ್ಕಳಿಗೆ ತುಂಬ ಟಯರ್ಡ್ ಆಗುತ್ತೆ, ಎಷ್ಟೇ ಆಟ ಆಡಿದ್ರು ಈವನ್ ಮನೆ ಒಳಗಡೆ ಇದ್ರೂ. ಸೊ ಹಾಗಾಗಿ ಸ್ವಲ್ಪ ಮಲಗಿಸ್ಬಿಡ್ತೀನಿ. ಹಾಗೆ ನಾನು ಸ್ವಲ್ಪ ಮಲ್ಕೊಂಡು ರೆಸ್ಟ್ ಮಾಡಿ ಆಮೇಲೆ ಮತ್ತೆ ಈವ್ನಿಂಗ್ ಈಗ ಫ್ರೆಶ್ ಅಪ್ ಆಗಿ ರೆಡಿಯಾಗಿ ಪ್ಯಾಕಿಂಗನ್ನು ಮಾಡ್ತಾ, ಹಾಗೆ ಏಕಾದಶಿ ಕೂಡ ಆಗಿರೋದ್ರಿಂದ ಸಿಂಪಲಾಗಿ ಪೂಜೆನ ಮಾಡ್ತಾ ಇದ್ದೀನಿ ನಾನು. ಫ್ರೆಂಡ್ಸ್, ರೆಡಿ ಆಗಿದ್ದೀವಿ. ಈಗ ಮಧ್ಯಾಹ್ನ ಮೂರುವರೆ ಆಗಿದೆ. ಸೊ ಮಾರ್ನಿಂಗಿಂದ ನೋಡೋದ್ರಲ್ವಾ, ಸ್ವಲ್ಪ ಲೇಸಿಯಾಗಿಯೇ ನಮ್ಮ ಡೇ ಹೋಯಿತು ಅಂತಲೇ ಹೇಳ್ಬೋದು. ಬಟ್ ಒಂದು ಸ್ವಲ್ಪ ಅಲ್ಲಿ ಇಲ್ಲಿ ಆ್ಯಕ್ಟಿವ್ ಆಗಿರೋದಕ್ಕೆ ಸಾಧ್ಯ ಆಯಿತು. ವೀಕೆಂಡ್ ಆದ್ರೂ ಫೈನ್. ಆ್ಯಂಡ್ ಈಗ ರೆಡಿ ಆಗಿದ್ದೀನಿ. ಆ್ಯಂಡ್ ಇದು ನನ್ನ ನ್ಯೂ ಕುರ್ತಾ, ನೀವು ನೋಡಿದ್ದೀರಲ್ವಾ ಮೀಶೋ ಕುರ್ತಿ ಹಾಲ್ ಬ್ಲಾಗಲ್ಲಿ ಈ ಒಂದು ಕುರ್ತಾ ಡೀಟೇಲ್ಸನ್ನು ಶೇರ್ ಮಾಡಿದ್ದೆ. ಸೊ ಅದನ್ನೇ ಹಾಕ್ಕೊಂಡಿದ್ದೀನಿ. ಸೊ ಸಮ್ಮರ್ಗೆ ತುಂಬ ಚೆನ್ನಾಗಿ ಆಪ್ಟ್ ಆಗಿರುತ್ತೆ. ಆ್ಯಂಡ್ ಮಕ್ಕಳು ಕೂಡ ರೆಡಿ ಆಗಿದ್ದಾರೆ, ಅವ್ರಿಗೂ ಕೂಡ ಕ್ಯಾಶುವಲ್ ವೇರನ್ನೇ ಹಾಕಿದ್ದೀನಿ. ರೆಡ್ ಟಿ ಶರ್ಟ್ ಹಾಗೆ ಜೀನ್ಸ್ ಪ್ಯಾಂಟನ್ನು ಹಾಕಿದ್ದೀನಿ. ಸೊ ಪ್ಯಾಕಿಂಗ್ ಎಲ್ಲ ಆಯಿತು, ಒಂದಷ್ಟು ಕಾಸ್ಮೆಟಿಕ್ಸ್ ಎಲ್ಲ ಎತ್ತಿಟ್ಕೊಳ್ಬೇಕು ಅಷ್ಟೇ. ಸೊ the after ಇವತ್ತು ಏಕಾದಶಿ ಕೂಡ ಆಗಿರೋದ್ರಿಂದ ಓನಮ್ಮ ಹಾಯ್ ಹೇಳು. ಹಾಯ್. ಆ್ಯಕ್ಚುಲಿ ನಮ್ಮ ಬುಡ್ಡುದು ಬರೋ ವಾರ ಗುಂಡು ಗುಂಡು ಆಗ್ತಾನೆ ತಾನೆಮ್ಮ. So we are plan to ಧರ್ಮಸ್ಥಳಕ್ಕೆ ಹೋಗೋದಕ್ಕೆ, ಅಲ್ಲೇ ನಮ್ಮ ಬುಡ್ಡುಗೆ ಮುಡಿ ಕೊಡೋದು. ಸೊ ಈ ಒಂದು ವಿಚಾರ ಕೂಡ ಈ ಒಂದು ಬ್ಲಾಗಲ್ಲೇ ಶೇರ್ ಮಾಡ್ತಾ ಇದ್ದೀನಿ ಅಲ್ವಮ್ಮ?
ಪಾಪನ. ಸೊ ಬನ್ನಿ, ಇನ್ನು ಅಮ್ಮನ ಮನೆಗೆ ಹೊರಡಬೇಕು. ಸೊ ಅದಕ್ಕೂ ಮುಂಚೆ ಸಲೂನ್ಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ, because threading and ಅಪ್ಪಲ್ಲಿ ಅದೆಲ್ಲ ಸ್ವಲ್ಪ ಇದೆ, ಒಂದಷ್ಟು ಸರ್ವಿಸ್ ತೊಗೋಬೇಕು. ಅಲ್ಲಿ ಹೋಗಿ ಆಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ನಾವೀಗ ಬ್ಯಾಂಗ್ಳೂರ್ಗೆ ಹೋಗೋ ಕಾರಣ ಬಂದು ರಾಜು ಫ್ರೆಂಡ್ಗೆ ಬಾಯ್ ಬೇಬಿ ಆಗಿದೆ. ಸೊ ನಮ್ಮನ್ನು ಕೂಡ ಲೆವೆನ್ ಡೇಸ್ ಶಾಸ್ತ್ರಕ್ಕೆ, ಅಂದರೆ ಸ್ನಾನ ಮಾಡೋ ಶಾಸ್ತ್ರಕ್ಕೆ ನಮ್ಮನ್ನು ಕೂಡ ಕರೆದಿರೋದ್ರಿಂದ ಹೋಗ್ತಾ ಇದ್ವಿ. ಹಾಗೆ ಮೊದಲನೇ ಸಲ ಮಗುನ ನೋಡೋದ್ರಿಂದ ಏನಾದರೂ ಕೊಟ್ಟು ವಿಶ್ ಮಾಡಿ ಬ್ಲೆಸ್ ಮಾಡಿ ಬರೋದು ಚೆನ್ನಾಗಿ ಅನ್ಸುತ್ತೆ ಅಂತ ಹೇಳಿ ಒಂದು ರಿಂಗನ್ನು ಪರ್ಚೇಸ್ ಮಾಡ್ತಾ ಇದ್ವಿ. ಸೊ ಈಗಿನ ಗೋಲ್ಡ್ ರೇಟ್ ಬಂದು ಐದೂವರೆ ಸಾವಿರ ರೂಪಾಯಿ ಇದೆ ಒಂದು ಗ್ರಾಮ್ಗೆ. ಬಟ್ ನಾವು ಒಂದು ಪುಟ್ಟ ರಿಂಗನ್ನು ಶಾಪಿಂಗ್ ಮಾಡಿದ್ವಿ, but with golden sorry maroon colour stone ಇರೋದು ತುಂಬ ಚೆನ್ನಾಗಿತ್ತು. ಹಾಗೆ ಲಡ್ಡು ಬುಡ್ಡು ಕೂಡ ಒಂದಷ್ಟು ರಿಂಗ್ಸನ್ನು ಟ್ರಯಲ್ ಮಾಡಿದ್ರು. ಆ್ಯಂಡ್ ನಾವು ಅವ್ರಿಗೆ ಹೇಳ್ಬಿಟ್ಟು ಬಂದಿದ್ದೀವಿ, ಒಂದು ಸ್ವಲ್ಪ ಸೈಜಸ್ ಹಾಗೆ ಹೀಗೆ ಇತ್ತು. ನೆಕ್ಸ್ಟ್ ಟೈಮ್ ನಾವು ನೆಕ್ಸ್ಟ್ ವೀಕ್ ಬಂದು ಪರ್ಚೇಸ್ ಮಾಡ್ತೀವಿ ಅಂತ ಹೇಳಿದ್ದೀವಿ. ಸೊ ನಾನೇನು ಶಾಪಿಂಗ್ ಮಾಡ್ತೀನಿ ಅಂತ ತೋರಿಸ್ತೀನಿ ಆಯಿತಾ ನಿಮಗೆ. ಆ್ಯಂಡ್ ಇನ್ನು ನಮ್ಮ ಒಂದು ಟ್ರಾವೆಲ್ ಸಿಕ್ಕಾಪಟ್ಟೆ ಕಷ್ಟ ಆಯಿತು ಮನೆಗೆ ರೀಚ್ ಆಗೋಷ್ಟೊತ್ತಲ್ಲಿ, because ಸಂಜೆ ನಾವು ಹೊರಡೋದಕ್ಕೆ ಶುರು ಮಾಡಿದ್ರಿಂದ ತುಂಬ ಟ್ರಾಫಿಕ್ ಇತ್ತು. ಅದ್ರ ಅದು ಬೇರೆ ನನಗೆ ಓಲಿ ಆಫರಲ್ಲಿ ನಾನು ವಿಸಿಟ್ ಮಾಡುವಂತಹ ಸ್ಟುಡಿಯೋ ನೈಂಟಿ ನೈನಿಂದ ಕಾಲ್ ಬಂದಿತ್ತು, ಲೈಕ್ ಆಫರ್ ಇರೋದ್ರಿಂದ ಏನಾದರೂ ಸರ್ವಿಸ್ ಬೇಕಾಗುತ್ತಾ ಅಂತ ಹೇಳಿಬಿಟ್ಟು. ಆ್ಯಂಡ್ ನನಗೂ ಕೂಡ ಐಡಿಯಾಸ್ ಇದ್ದಿದ್ದರಿಂದ ನಾನು ಫೇಶಿಯಲ್ ಕ್ಲೀನಪ್ ಎಲ್ಲ ತೊಗೊಳ್ಳೋಣ ಅಂದ್ಕೊಂಡೆ. ಬಟ್ ಟೈಮ್ ಆಗಿದ್ದರಿಂದ ಏನೂ ಮಾಡಿಸ್ಕೊಳಕ್ಕಾಗಲಿಲ್ಲ. ಬರೀ ಥ್ರೆಡಿಂಗ್ ಅಪ್ಪಲ್ಲಿ ವ್ಯಾಕ್ಸಿಂಗನ್ನು ಮಾತ್ರ ಮಾಡಿಸ್ಕೊಂಡು, ಹಾಗೆ ರಾಜುಗೂ ಕೂಡ ಒಂದು ಸ್ವಲ್ಪ ಇದ್ದಿದ್ದರಿಂದ ಸ್ವಲ್ಪ ನಮಗೆ ಈ ದೊಮ್ಮಸಂದ್ರ ಅಲ್ಲಿ ತನಕ ಸ್ಟಾಪ್ ಮಾಡಿದ್ರು, ಡ್ರಾಪ್ ಮಾಡಿದ್ರು ಅಷ್ಟೇ. ಅದು ಆಫ್ಟರ್ ನಾವು ಅಲ್ಲಿಂದ ಓಲೋ ಮಾಡಿ ಮನೆಗೆ ಹೋದ್ವಿ. ಆ್ಯಂಡ್ ಟ್ರಾವೆಲ್ ತುಂಬ ಚೆನ್ನಾಗಿರುತ್ತೆ, ಎಂಜಾಯ್ ಮಾಡ್ಬೋದು. ಬಟ್ ಏನಂತ ಹೇಳಿದ್ರೆ ಈ ಟ್ರಾಫಿಕ್ ಇರುತ್ತಲ್ವ, ಸಿಗ್ನಲ್ಸು ಅದೆಲ್ಲ ಬೇರ್ ಮಾಡೋದು ತುಂಬ ಕಷ್ಟ ಅನಿಸುತ್ತೆ. ಎನಿವೇಸ್ ಸಂಹವ್ ಮನೆಗೆ ರೀಚ್ ಆದ್ವಿ. ಅಮ್ಮ ಬಿಸಿ ಬಿಸಿ ಊಟ ಮಾಡಿದರು. ಅದು ಅವ್ರ ಮನೆಗೆ ಹೋದ್ಮೇಲೆ ನಾವು ಅಲ್ಲಿಂದ ಕಷ್ಟಪಟ್ಟು ಬಂದಿದ್ದೆಲ್ಲ ಒಂದು ರೀತಿ ಮರ್ತೋಗುತ್ತೆ ಅಂತಲೇ ಹೇಳ್ಬೋದು. ಬಟ್ ಆಫ್ಟರ್ ನಾನೇನು ಶೂಟ್ ಮಾಡ್ಕೊಂಡಿಲ್ಲ. ಮತ್ತು ಈಗ ಮಾರ್ನಿಂಗ್ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಆ್ಯಂಡ್ ಇದು ಸಂಡೇ ಮಾರ್ನಿಂಗ್. ಮಾರ್ನಿಂಗ್ ಎದ್ದಿದ ತಕ್ಷಣವೇ ಫಸ್ಟ್ ಕ್ರೈಗೆ ಹೋದ್ವಿ ನಾವು. ಬೈ ನೈನ್ ತರ್ಟಿಗೆಲ್ಲ ಮಗುಗೆ ಒಳ್ಳೆ ಬ ಕ್ವಾಲಿಟಿ ಬಟ್ಟೆ ತೊಗೊಂಬರೋಣ ಅಂತ ಹೇಳ್ಬಿಟ್ಟು. ಸೊ ಅಲ್ಲಿ ಹೋಗಿ ಬಟ್ಟೆ ಶಾಪಿಂಗನ್ನು ಮಾಡಿಕೊಂಡು ಮತ್ತೆ ನಮ್ಮ travel from Bommanahalli to Indiranagar ಹಾಗೆ ಬೈಯಪ್ಪನಹಳ್ಳಿ, ಇಲ್ಲಿಂದ ನಮ್ಮ ಟ್ರಾವೆಲ್ ಶುರು ಆಯಿತು. ಅಲ್ಲಿ ಕೂಡ ತುಂಬಾ ಸಿಗ್ನಲ್ಸ್ ಹಾಗೆ ತುಂಬಾ ಟ್ರಾಫಿಕ್ ಇತ್ತು ಸಂಡೇ ಆದ್ರೂ, ಅದರಲ್ಲೂ ವೀಕೆಂಡ್ ಅಲ್ವಾ. ಆ್ಯಂಡ್ ನಂಗೆ ಈ ನಡುವೆ ಎಲ್ಲ ಯಾವ ರೀತಿ ಆಗಿಬಿಟ್ಟಿದೆ ಅಂತ ಹೇಳಿದ್ರೆ, ಇಷ್ಟು ವರ್ಷ ಆಗಿದೆ ನಾನೀಗ ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ಕೂಡ ನಂಗೆ ಇನ್ನೂ ಆ ಒಂದು ಕಂಫರ್ಟಬಲ್ ಝೋನ್ ಸಿಕ್ಕಿಲ್ಲ. ಲೈಕ್ ಎಲ್ಲೋದ್ರೂ ನಾನು ಡೈ ಲೈಕ್ ಹೆಂಗಂದರೆ ತುಂಬ ಕಾನ್ಫಿಡೆಂಟಾಗಿ ವಿಡಿಯೋ ರೆಕಾರ್ಡ್ ಮಾಡೋದು ಅದೆಲ್ಲ ನನಗೆ ಮಾಡಬೇಕಾದ್ರೆ ತುಂಬ ಹೆಸಿಟೇಟ್ ಫೀಲ್ ಆಗುತ್ತೆ. ಆ್ಯಂಡ್ ನೋಡೋರು ಕೂಡ ನಮ್ಮನ್ನು ಏನೋ ತುಂಬ ಅಕ್ಷಮ್ಯ ಅಪರಾಧ ಮಾಡ್ತಾಯಿದ್ದೀವಿ, ವಿಡಿಯೋ ಮಾಡ್ತಾಯಿದ್ದೀವಿ ಅನ್ನೋ ರೀತಿ ಫೀಲ್ ಮಾಡಿಸ್ಬಿಡ್ತಾರೆ. ಸೊ ಹಾಗಾಗಿ ಸಮ್ಟೈಮ್ಸ್ ನನಗೆ ಫೀಲ್ ಆಗುತ್ತೆ. ಸೊ ಯಾರೆಲ್ಲ ಯೂಟ್ಯೂಬರ್ಸ್ ಏನಾದರೂ ನೋಡ್ತಿದ್ರೆ ಇವಳೊಂದು ಬ್ಲಾಗ್, ನಿಮಗೂ ಕೂಡ ಹಾಗೆ ಅನಿಸ್ತಿದ್ಯಾ? ನನಗೆ ಕಮೆಂಟ್ ಮಾಡಿ. ಆದರೆ ಎಷ್ಟು ನಾನು ಕಮೌಟ್ ಆಗಬೇಕು ಅದರಿಂದ ಅಂತ ಅಂದ್ರೂ ಅದನ್ನು ನನಗೆ ಆಗ್ತಾನೇ ಇಲ್ಲ. ಸೊ ಹಾಗಾಗಿ ನಾನು ಎಷ್ಟೊಂದು ಬ್ಯೂಟಿಫುಲ್ ವಿಷಯಗಳನ್ನೆಲ್ಲನೂ ನಾನೇನು ಕ್ಯಾಪ್ಚರೇ ಮಾಡಿರೋ ಮಾಡಿರೋದಿಲ್ಲ. ಏನು ರ್ಯಾಂಡಮ್ ಆಗಿ ಕ್ಯಾಪ್ಚರ್ ಮಾಡಿರ್ತೀನಿ ಅದನ್ನಷ್ಟೇ ನಿಮಗೆ ವಿಡಿಯೋ ಎಡಿಟ್ ಮಾಡಿ ಶೇರ್ ಮಾಡಿರ್ತೀನಿ. ಸೊ ಎಡಿಟ್ ಮಾಡಬೇಕಾದ್ರೆ ಬೇಜಾರಾಗುತ್ತೆ, ಛೇ ನಾವು ಅದನ್ನು ಶೂಟ್ ಮಾಡ್ಕೊಬೇಕಾಗಿತ್ತು, ಇದನ್ನು ಶೂಟ್ ಮಾಡ್ಕೋಬೇಕಾಗಿತ್ತು ಅಂತ. ಬಟ್ ನಮ್ಮಷ್ಟೇ ಕಂಫರ್ಟಬಲ್ ಬೇರೆಯೊಬ್ಬರು ಕೂಡ ಕೊಟ್ಟಾಗ ನಮಗದು ಒಂದು ಏನಂತ ಹೇಳ್ತಾರೆ, ಆ ಒಂದು ವಿ ವಿ ಫ್ರೀ ಅಲ್ವಾ, fee feel free to record all the things ಅಂತ ನನಗನ್ಸುತ್ತೆ. ಸೊ ಹಾಗಾಗಿ ನನಗಿನ್ನೂ ಆ ಕಂ ಒಂದು ಕಂಫರ್ಟಬಲ್ ಝೋನ್ ಸಿಕ್ಕೇ ಇಲ್ಲ. ನನಗೆ ಎಷ್ಟು ಬೇಗ ಒಂದು ಸ್ಟ್ರಾಂಗ್ ಕಾನ್ಫಿಡೆಂಟ್ ಬರುತ್ತೆ ಅಂತ ನನಗೆ ನಾನು ಪ್ರೇ ಮಾಡ್ತಿರ್ತೀನಿ ಯಾವಾಗಲೂ ಗಾಡ್ ಹತ್ರ. ಸೊ ಓಕೆ, ಇದೊಂದು ಪುಟ್ಟ ಕ್ಲಿಪ್ಪಿಂಗ್. ಸೊ ನನ್ನ ಹಸ್ಬೆಂಡ್ ಫ್ರೆಂಡ್ ಮನೆಗೆ ಹೋಗಿ ಅಲ್ಲಿ ಬೇಬಿಗೆ ವಿಶ್ ಮಾಡಿ ಆ್ಯಂಡ್ ಊಟಕ್ಕೆ ಬಿರಿಯಾನಿ ಹಾಗೆ ಕಬಾಬನ್ನು ಮಾಡಿದರು, ಹಾಗೆ ಡೆಸರ್ಟ್ ಆಗಿ ಒಂದು ಅಕ್ಕಿ ಪಾಯಸ ಥರ ಮಾಡಿದರು, ತುಂಬ ಚೆನ್ನಾಗಿತ್ತು. ಸೊ ಅಲ್ಲೆಲ್ಲನೂ one and half an hour to two hour ಟೈಮನ್ನು ಸ್ಪೆಂಡ್ ಮಾಡಿ ಎಲ್ಲರ ಜೊತೆ ಮಾತಾಡಿ ಹಾಗೆ ಮತ್ತೆ ನಾವು ಅಮ್ಮನ ಮನೆಗೆ ಬಂದು ಅಲ್ಲಿಂದ ಮತ್ತೆ ನಮ್ಮ ಮನೆಗೆ ಬರ್ತಾ ಇದ್ದೀವಿ. ಆ್ಯಂಡ್ ಇನ್ನು ಈಗ ನಾನು ವೇರ್ ಮಾಡಿರುವಂತಹ ಡ್ರೆಸ್ ನಾನು ಆಲ್ರೆಡಿ ನನ್ನ ಇನ್ಸ್ಟಾಗ್ರಾಮ್ ಮಿನಿ ಬ್ಲಾಗಲ್ಲಿ ಶೇರ್ ಮಾಡಿದ್ದೆ. ಸೊ ಡೀಟೇಲ್ಡ್ ಆಗಿ ಈಗ ಇಲ್ಲಿ ಶೇರ್ ಮಾಡ್ತೀನಿ. ಸೊ ಈ ಒಂದು ಬ್ಯೂಟಿಫುಲ್ ಟೂ kurthis ಈ ಸಮ್ಮರ್ಗೆ ತುಂಬಾ ಆಪ್ಟ್ ಆಗಿರುತ್ತೆ, ತುಂಬ ಫ್ರೀ ಆಗಿರುತ್ತೆ, ಎಲ್ಲ ಸೈಜಸಲ್ಲೂ ಅವೈಲಬಲ್ ಆಗಿ ಇದೆ. ಸೊ ನಾನು ಮೀಶೋದಲ್ಲಿ ಈ ಒಂದು ಟೂ ಕುರ್ತಾಸನ್ನು ಆರ್ಡರ್ ಮಾಡಿದ್ದು, ತುಂಬ ಬ್ಯೂಟಿಫುಲ್ ಆಗಿದೆ ವಿತ್ ರೀಸನಬಲ್ ಪ್ರೈಸ್. ನಾನು ಈ ಎರಡು ಟೂ ಕುರ್ತಾ ಲಿಂಕನ್ನು ಬಂದು ಡಿಸ್ಕ್ರಿಪ್ಷನಲ್ಲಿ ಶೇರ್ ಮಾಡ್ತೀನಿ. ಸೊ ನೀವು ಚೆಕ್ it out ಮಾಡಿ ನೋಡ್ಬೋದು. ಆ್ಯಂಡ್ ನನಗೆ ತುಂಬ ಕ್ವಶನ್ಸ್ ಅಂತ ಅನ್ನೋದಕ್ಕಿಂತ ಒಂದಷ್ಟು ಕ್ವಶನ್ಸ್ ನನಗೆ ಯಾಕೆ ನೀವು ಎಲ್ಲನೂ ಮೀಶೋದಲ್ಲೇ ಪರ್ಚೇಸ್ ಮಾಡ್ತೀರಾ ಅಂತ ಅನ್ನೋದು ಕ್ವಶನ್ಸ್ ಬರ ಬಂದಿದೆ. ಸೊ ಅದಕ್ಕೆ ನಾನು ನೆಕ್ಸ್ಟ್ ವ್ಲಾಗಲ್ಲಿ ನಿಮ್ಮ ಜೊತೆ ಆನ್ಸರನ್ನು ಶೇರ್ ಮಾಡ್ತೀನಿ, ಗೊತ್ತು ಶೇರ್ ಮಾಡ್ತೀನಿ ಆಯಿತಾ, ಯಾಕೆ ನಾನು ಮೀಶೋದಲ್ಲೇ ಪರ್ಚೇಸ್ ಮಾಡ್ತೀನಿ ಅಂತ. ಆ್ಯಂಡ್ ಇನ್ನು ಈ ಒಂದು ಬ್ಯೂಟಿಫುಲ್ ಕುರ್ತಿನೂ ಕೂಡ ತುಂಬ ಚೆನ್ನಾಗಿದೆ. ಸೊ ಇನ್ನೇನು ಯುಗಾದಿ ಕೂಡ ಬರ್ತಿದೆ, ಈ ರೀತಿ ಸಿಂಪಲ್ ಆಗಿ ಈ ಒಂದು ಸಮ್ಮರ್ಗೆ ಕುರ್ತಿ ಹಾಕ್ಕೊಂಡು ಹಬ್ಬನ ಸೆಲೆಬ್ರೇಟ್ ಮಾಡಿದ್ರೆ ಸಾಕು, ತುಂಬ ಚೆನ್ನಾಗಿರುತ್ತೆ. ಸೊ ಎಸ್ ಫ್ರೆಂಡ್ಸ್, ಇವತ್ತಿನ ಈ ಎಲ್ಲ ಕ್ಲಿಪ್ಪಿಂಗ್ಸ್ ಆ್ಯಂಡ್ ಬ್ಯೂಟಿಫುಲ್ ಮೂಮೆಂಟ್ಸ್ ನಿಮ್ಗೆ ಇಷ್ಟವಾಗಿದೆ ಅಂತ ಭಾವಿಸ್ತಾ ಈ ಒಂದು ಬ್ಯೂಟಿಫುಲ್ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಆ್ಯಂಡ್ ಮತ್ತೆ ಸಿಗ್ತೀನಿ ಮತ್ತೊಂದು ಕಲರ್ಫುಲ್ ವೀಡಿಯೋದಲ್ಲಿ. So until take care, miss me bless me, lots of love you all. Tata, take care, bye.